ಬ್ಯಾಂಕ್ ಅಧಿಕಾರಿಗಳ ಖಡಕ್ ಸೂಚನೆ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಸೂಚನೆ. ರೈತರಿಗೆ ಹತ್ತು ಲಕ್ಷ ರೂಪಾಯಿವರೆಗೂ ಸಾಲ ನೀಡುವ ಬ್ಯಾಂಕ್ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಸಿಬಿಲ್ ಸ್ಕೋರ್ ಪರಿಗಣಿಸಕೂಡದು ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಸೂಚನೆ ನೀಡಿದ್ದಾರೆ. ಧಾರವಾಡದ ಜಿಲ್ಲಾಧಿಕಾರಿಗಳ ಕಚೇರಿಯ ಬ್ಯಾಂಕ್ ಆಫ್ ಬರೋಡಾ ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ಪರಿಶೀಲನಾ ಸಮಿತಿ ಸಭೆ ಹಾಗೂ ಸಲಹಾ ಸಮಿತಿ ಸಭೆಯನ್ನು ಉದ್ದೇಶಿಸಿ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರು. ಗೊಬ್ಬರ, ಔಷಧಿ ಸೇರಿದಂತೆ ಕೃಷಿ ಪರಿಕರಗಳ ಬೆಲೆ ಏರಿಕೆ ಹಾಗೂ ಹವಾಮಾನ ಬದಲಾವಣೆಯಿಂದಾಗಿ ರೈತರು ತುಂಬಾ ಸಂಕಷ್ಟದಲ್ಲಿದ್ದಾರೆ ಎನ್ನುವುದನ್ನು ಬ್ಯಾಂಕ್ ಅಧಿಕಾರಿಗಳು ಮನವರಿಕೆ ಮಾಡಿಕೊಳ್ಳಬೇಕು ಅಂತ ಸಚಿವರು ತಿಳಿಸಿದರು. ಸಿಬಿಲ್ ಸ್ಕೋರ್ ಅಗತ್ಯವಿಲ್ಲ ಅಂತ ಹೇಳಿದರು. ಇನ್ನು ಮರು ಸಾಲವನ್ನು ನೀಡಿ ಅಂತ ಈ ಸಂದರ್ಭದಲ್ಲಿ ಹೇಳಿದರು. ರೈತ ಸಮುದಾಯಕ್ಕೆ ಬ್ಯಾಂಕ್ಗಳು ಮರು ಸಾಲ ನೀಡಲು ಕ್ರಮ ಕೈಗೊಳ್ಳಬೇಕು. ಈ ಮೂಲಕ ರೈತರಿಗೆ ನೇರವಾಗಿ ನೆರವಾಗಿ ಅಂತ ಎಲ್ಲ ಬ್ಯಾಂಕ್ಗಳ ಅಧಿಕಾರಿಗಳಿಗೆ ಸಲಹೆಯನ್ನು ನೀಡಿದರು. ಇನ್ನು ರೈತರ ಸಂಕಷ್ಟಕ್ಕೆ ಸ್ಪಂದಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಬೇಕು. ಹಾಗಾಗಿ ರೈತರಿಗೆ ಹತ್ತು ಲಕ್ಷ ರೂಪಾಯಿಗಳವರೆಗೂ ಸಾಲ ನೀಡಲು ಯಾವುದೇ ತೊಂದರೆ ಇಲ್ಲ. ಅಲ್ಲದೆ ಸಿಬಿಲ್ ಸ್ಕೋರ್ ಸಹ ಪರಿಗಣಿಸುವ ಅಗತ್ಯವಿಲ್ಲ ಅಂತ ಸಚಿವ ಪ್ರಹ್ಲಾದ್ ಜೋಶಿ ಅವರು ಈ ಸಂದರ್ಭದಲ್ಲಿ ಸೂಚಿಸಿದರು. ಎಲ್ಲ ಬ್ಯಾಂಕ್ಗಳಿಗೆ ಲಿಖಿತ ಸೂಚನೆಯನ್ನ ತಮ್ಮ ನಿರ್ದೇಶನದಂತೆ ರೈತರಿಗೆ ಹತ್ತು ಲಕ್ಷ ರೂಪಾಯಿವರೆಗೂ ನೀಡುವ ಸಾಲಕ್ಕೆ ಸಿಬಿಲ್ ಸ್ಕೋರ್ ಪರಿಗಣಿಸದಂತೆ ಈ ಕೂಡಲೇ ಎಲ್ಲ ಬ್ಯಾಂಕ್ಗಳಿಗೆ ಲಿಖಿತ ಸೂಚನೆ ನೀಡುವುದಾಗಿ ಲೀಡ್ ಬ್ಯಾಂಕ್ ಉನ್ನತಾಧಿಕಾರಿಗಳು ಸಚಿವರಿಗೆ ತಿಳಿಸಿದರು. ಸಭೆಯಲ್ಲಿ ಜಿಲ್ಲಾಧಿಕಾರಿಗಳ ದಿವ್ಯಪ್ರಭು, ಬ್ಯಾಂಕ್ನ ನಿರ್ವಹಣಾಧಿಕಾರಿ ಪ್ರಭುದೇವ್ ಹಾಗೂ ವಿವಿಧ ಬ್ಯಾಂಕ್ಗಳ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಪ್ರಕಾಶ್ ದುಪದ್, MAHAYUDDHA NEWS, ಧಾರವಾಡ.
ಸಿಬಿಲ್ ನೋಡ್ತೇವೆ ಸರ್. ಸಿಬಿಲ್ ಅದ್ರೊಳಗೆ ಯಾವ ಬ್ಯಾಂಕ್ನಾಗ ಐತಿ, ಆ ಬ್ಯಾಂಕಿನ ಮಾತ್ರ.
ನೋಡ್ರಿ, ಕೇಳ್ರಿ ಇಲ್ಲಿ, ಇವರ ನಿಮ್ಮ ಚೇರ್ಮನ್ ಕೂಡ ಹೇಳ್ತೀನಿ, ನೀವು ಯಾವ ಜಮಾನದಾಗ ಇದ್ದೀರಿ ನೀವು ಅಂತ ನಂಗೆ ಅರ್ಥ ಆಗಲ್ಲ. ಅಲ್ರಿ, ಎಲ್ಲ ದುನಿಯಾ ಈಗ ನೀವು ರೈತರಿಗೆ ಡಿಜಿಟಲ್ ಮಾಡಂತ ಹೇಳ್ತಾರೆ. ನೀವು ಎಲ್ಲರ ಕಡೆ ನೀವು ನೀವು ಬರೀರಿ, ನಿಮ್ಮ ಬ್ರಾಂಚ್ ಎಷ್ಟು ಅದಾವ ಒಂದು ಮೇಲ್ ಹಾಕ್ರಿ, ಒಂದು ಇಷ್ಟು ದಿವಸದಾಗ ರಿಪ್ಲೈ ಕೊಡ್ಬೇಕು ಅವ್ರು. ನೀವೊಂದು Mister Arun Kumar, you circulate to every bank. If somebody applies, a new person goes to some bank and if he request for the loan, then why he should go around all the banks and take no due certificate?
ಆ ರೀತಿ ಮಾಡ್ತಾ ಇಲ್ಲ ಸರ್. ನಾವು ಸಿಬಿಲ್ ನೋಡಿ ಅಕಸ್ಮಾತ್ ಬೇರೆ ಬ್ಯಾಂಕ್ನಲ್ಲಿ ಸಾಲ ಇತ್ತಂದ್ರೆ ಅವ್ರಿಗೆ ನಾವು ಅಪ್ರೋಚ್ ಮಾಡ್ತೇವೆ ಡೈರೆಕ್ಟ್ ಆಗಿ.
No, that has to be done and that has to be done on online. Why, why you should ask them to go and
ಇಲ್ಲ, ರೈತರು ಕೇಳ್ತಿಲ್ಲ, ನಾವು ಆನ್ಲೈನ್ನಾಗನ ಈಗ ಅಪ್ರೋಚ್ ಮಾಡ್ತಾ ಇದ್ದೇವೆ ನಾವು. ಒಂದು CIBIL
then you should do it. ಅಷ್ಟೇ, ಅದ್ರೊಳಗೆ ಏನು ದೊಡ್ಡ ವಿಷಯ ಅದ ಅದು? ಒಂದು ಎರಡು ಒಂದು ವಾರದಲ್ಲಿ ಮುಗಿಸ್ಬೇಕು ಅದನ್ನ.
ಸಿಬಿಲ್ ನಾವೇನು ಸಿಬಿಲ್ ಇಂಟ್ರೊಡ್ಯೂಸ್ ಮಾಡಿದ್ಮೇಲೆ ಡೈರೆಕ್ಟ್ ಆಗಿ ನಾವು ಆನ್ಲೈನ್ನಾಗ ಮಾಡ್ತೀವಿ.
We have not mandating no deal. We have not mandated. As per their own notice, they have mandated internally.
We have not seen, neither NABARD, I don't think NABARD has also given any specific such things, no, that uh, mandating.
No, no, you should, uh, see, if you are your safety, you want to do it, you should do it, and you should do it fast. At the most is one week. Okay? Yeah, all the banks. If you want to take no due certificate, I don't have objection. But it should be on online.
Last ಒಂದು ನಾವು ಬ್ರಾಂಚ್ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ನಾವು ಆರ್ ಬಿ ಐ ರೆಕಮೆಂಡ್ ಮಾಡಿದ್ವಿ, ಲೈಸೆನ್ಸ್ ಬಂದಿದೆ sir. By the end of this month old Hubli ನಾವು
ಮಾಡ್ರಿ, ರಿಕ್ವೈರ್ಮೆಂಟ್ ಭಾಳ ಅದ, ಯಾರು ಮಾಡೋರಿಲ್ಲ.
ಓಪನ್ ಮಾಡ್ತೀವಿ ಬೈ the end of.
Okay.
ಈ ಸಲ
ನಬ ಇವರ ಅವ್ರ ಹೆಸರು ಮಯೂರ. ಮಯೂರ್ ತೆಗ್ರಿ ಸ್ವಲ್ಪ. ನೀವು ಹೆಂಗೆ ನೀವು ಅವ್ರು ಸ್ವಲ್ಪ ಜಾಸ್ತಿ ಸಾಲ ಕೊಡ್ಬೇಕಲ್ಲ, ಮತ್ತು ಅವ್ರ ಕಡೆ ಕೆಪಾಸಿಟಿ ಇಲ್ಲ. ನಬಾರ್ಡ್ದವ್ರು ಸ್ವಲ್ಪ ಹೆಲ್ಪ್ ಮಾಡ್ಬೇಕು ನೀವು. ರಾಜಾ ಮಯೂರ ವರ್ಮ ಹೆಂಗಿತ್ತು ಗೊತ್ತಿಲ್ಲ.
ರೀಫೈನಾನ್ಸ್ ಪಾಲಿಸಿ ಪ್ರಕಾರ ನಾವು ಕೊಡ್ತಾ ಇದ್ದೀವಿ.
ಅಲ್ಲಿ ನೀವು ಕೆ ಸಿ ಸಿ ಬ್ಯಾಂಕ್ ಇದು ಭಾಳ ಪ್ರಾಬ್ಲಮ್ ಇತ್ತು, but they are having branches in the rural area. You finance them more. Now they are stable. Refinance ಆಗ್ತಾ ಇಲ್ಲ.
ಲಾಸ್ಟ್ ಇಯರ್ ಅರವತ್ತು ಕೋಟಿ ಕಡಿಮೆ ಆಗಿದೆ ಸರ್. ಆ ಅರವತ್ತು ಕೋಟಿ ಅಂದ್ರೆ ಈ ವರ್ಷ ನಾವು ಪ್ರತಿ ತಾಲೂಕಿಗೆ ಐದು
Why it is why it has come down?
sir, ಇದು Sir, concessional rate ಏನು ಫಂಡ್ಸ್ ಏನು ಬರುತ್ತೆ, ಅದು ಡಿ ಎಫ್ ಎಸ್ ಇಂದ ಬರುತ್ತೆ sir. So if the funds are less, then automatically it will be less. Concessional rate ಏನು ಬರುತ್ತೆ, it is dependent on that. ನಿಮ್ಗೆ ನೋಡಿದ್ರೆ ಸರ್, ಕರ್ನಾಟಕದಲ್ಲಿ last year five thousand six hundred crores has been given under concessional rate of interest ನಬಾರ್ಡಿಂದ. So we are giving whatever we are receiving, hundred percent we can give.
Give priority to Dharwad district. Okay.
ಕೇಳಕತ್ತಾರ.
C C ಅಂತ
clear certificate.
ಎಲ್ಲ ಬಂದ್ ಮಾಡ್ರಪ್ಪ ಅದನ್ನ.
ಇಲ್ಲ ಸರ್.
ನಮ್ಮ ಮೇಡಮ್ ಅವ್ರು ಹೇಳಿಂದ ಸೆಲೂರಿ ಬ್ಯಾಂಕ್ನಾಗ ನಮ್ಮ ತಮ್ಮ ಸಾಲ ಕೊಟ್ಟಾರ್ರಿ. ಮೇಡಮ್ ಅವ್ರು ಹೇಳಿಂದ ನಾವು ಗೌಡ್ರು ಕೂಡ ಹೋಗ್ಯಾವ್ರಿ. ಅಲ್ಲಿ ಮ್ಯಾನೇಜರ್ ಏನಂತಾರ, ಸಿ ಸಿ ತಗೊಂಬಂದ್ರ ನಾವು ಸಾಲ ಅಂತಾರ. ಸಿ ಸಿ ಅಂದ್ರಿ ಅದ್ರದ್ದು ಸರ್ವರ್ ಇಲ್ಲಂತ್ರಿ. ಎರಡು ತಿಂಗಳಾತು, ಒಂದ್ ಲಕ್ಷ ಐವತ್ತು ಸಾವಿರಕ್ಕೆ ಹತ್ತು ಸಾವಿರ ರೂಪಾಯಿ ಡಿಪಾಸಿಟ್ ಉಂಟು.
ಇಲ್ಲ, ಸರಿ, ಅದು ಇಮಿಡಿಯೇಟ್ ಕರೆಕ್ಟ್ it immediately.
ಸೆಲೂರಿ ಬ್ಯಾಂಕ್ನಾಗ. ಅವತ್ತ ನಮ್ಮ ಮೇಡಮ್ ಅವ್ರು ದೊಡ್ಡ ಉಪಕಾರ ಮಾಡಿದ್ರು. ಉಳ್ಕೆದ್ ರೊಕ್ಕ ಕೊಡ್ರಿ, ಅವ್ರು ಹತ್ತು ಸಾವಿರ ಇಟ್ಕೊಂಡ್ ಹೇಳ್ತಿಲ್ಲ, ಕೊಟ್ಟು ಬಿಡ್ರಿ ಅಂತಂದಿದ್ರು ಅವ್ರು.
ಇಂಥವೆಲ್ಲ ಮಾಡಕ್ ಹೋಗ್ಬೇಡಿಯಪ್ಪ ಇವು.
ಸಿ ಸಿ ಅಂದ್ರೆ ನಮ್ಗೆ ಗೊತ್ತಿಲ್ಲ ಅದು ಎಷ್ಟು.
C C ನನಗೆ actually this is the first time
ನಿಮ್ಮ
ಅವ ಯಾರು ಬ್ಯಾಂಕ್ ಮ್ಯಾನೇಜರ್ ಮಾಡ್ಯಾನ, ಒಂದ್ ಸ್ವಲ್ಪ ತಿಳುವಳಿಕೆ ಹೇಳ್ರಿ. ಹಾ.
ಸ್ಯಾಲರಿ ಮ್ಯಾನೇಜರ್ ಇದೆ ಮತ್ತೆ.
ಇಲ್ಲ, ಸರ್ವರ್ ಅಂದ್ರೆ ಎಲ್ಲಿ ಸರ್ವಿಸ್ ಪ್ರಾಬ್ಲಮ್ ಇದೆಯಾ?
ಈಗ ಹೊರಗೆ ಆನ್ಲೈನ್ ಹಾಕಕತ್ತೀವಲ್ಲ.
ಅಲ್ಲ, ಅಲ್ಲಿ ಹೋದ್ರೆ ಬೇರೆ ಕಡೆ ಎಲ್ಲಿ ಪ್ರಾಬ್ಲಮ್ ಇಲ್ಲ ಅದು. ಅಲ್ಲಿ ಅಲ್ಲ, ಇವ್ರ ನಿಮ್ಮ ಹೆಸರೇನ?
ಈ ಬ್ಯಾಂಕಿಂದ ಸರ್.
ಸಿ ಬಿ ಪಾಟೀಲ್ ಅಂತ.
ಸಿ ಬಿ ಪಾಟೀಲ್. ಅಲ್ಲಿ ಯಾವ ಮ್ಯಾನೇಜರ್ ಇದ್ರೆ ನಾವು ಕೇಳ್ತೀವಿ. ಬಾಕಿ ಕಡೆ ಎಲ್ಲಿ ಪ್ರಾಬ್ಲಮ್ ಕಂಪ್ಲೇಂಟ್ ಇಲ್ಲ ನಿಮ್ಗೆ. ಈಗ ಅದನ್ನ ಹೇಳ್ತಾರೆ ಬಿಡ್ರಿ ಗೌಡ್ರೆ, ಹಾ, ಅವ್ರು ಹೇಳ್ತಾರೆ.
ಈಗ ಮೈಸೂರು ಬ್ಯಾಂಕಿಗೆ ದುಡ್ಡು ಆರು ವರ್ಷ ನಮ್ಮ ಊರು ಒಂದು ಲಕ್ಷ ಪೈಕಿ ಕುಲ ಆಗ್ಯಾವ. ನಾವು ಒಂದು ಲಕ್ಷ ಕಟ್ಟೇವು. ಒಂದು ಲಕ್ಷ ಕಟ್ಟಿ ಕುಲ ಆಗ್ಯಾವ.
This has to be reviewed, uh, Kumar. This has to be reviewed, you communicate this. After, uh,
ಇಪ್ಪತ್ನಾಲ್ಕು ಲಕ್ಷ
Bank of Baroda, Union Bank and Karnataka Bank.
ಇಷ್ಟು reason sir.
All these peoples you call it, call them immediately.
Okay, request K C C B.
K C C Bank.
ಹಾಂ, K C C Bank M D, K C C Bank M D ಕರೀರಿ. I request the Canara Bank region manager.
K C C Bank ಚೇರ್ಮನ್ಗೂ ಕರೆದು ಬಿಟ್ರಿ ಒಂದ್ಸತಿ.
ಓಕೆ ಸರ್, ನಿಮ್ಮ ಚೇರ್ಮನ್ ಕರೀರಿ K C C.
Chairman ಯಾರಿದ್ದಾರೆ? ಶಿವಕುಮಾರ್ ಇಲ್ಲಿ ಇದ್ರೆ ಕರೀರಿ ಅವ್ರು, ನಾ ಕರೆದಿಲ್ಲ ಅಂತ ಹೇಳ್ರಿ. ನೀವು ಹೇಳ್ರಿ ಪಾಟೀಲ್. ಹಾ.
ಎಷ್ಟೊತ್ತದ್ದು ಮಾಡಿರ್ತಾರೆ. ಹಿಂಗೆ ಎಣ್ಣೆ ತೊಗೊಂಡು ಸಾವಿರ ಒಂದು ಹೋಗ್ತಾರೆ. ಆ ಬ್ಯಾಂಕಿನ
ಏನಾಗೈತೆ?
ಎಣ್ಣೆ ತೊಗೊಂಡು ಸಾವಿರ ಒಂದು.
ಏ, ಎಣ್ಣೆ ತೊಗೊಂಡು ಸಾಯ್ಬೇಡ್ರಿ.
ಹೌದು, ಮತ್ತೆ ಏನು ಮಾಡ್ರಿ ಅಲ್ಲಿ?
ಏನಾಗಿ ಏನ್ ಮಾಹಿತಿ ಕೊಟ್ರಿ ನಂಗೆ?
ಮಾಹಿತಿ.
ಮಾಹಿತಿ ತಂದಿರನ?
ಹ್ಞೂ ರೀ, ಆಯ್ತು ಅದು ಏನು ನಾವು ಅರ್ಧ
ಬಾಯ್ ಕಟ್ಬಾಕಿ.
ಯಾವ ಬ್ಯಾಂಕ್ನಿಂದ?
ಬ್ಯಾಂಕ್ ಯಾರಿದ್ರೆ ಬರ್ಲಿ.
ಬಂದಿದ್ದಾರೆ.
ಇವ್ರದ್ದೇನದ ಆಮೇಲೆ ನೋಡಿ ಸೆಟಲ್ ಮಾಡ್ರಿ.
ಅದು ಕೊಡಿ ಅದು.
ಪೇಪರ್ ತಂದೇನ ಅಜ್ಜ? ಪೇಪರ್ ಅದಾವ, ಕಾಗದ ಪತ್ರ ಅದಾವ, ತೊಗೊಂಬರ್ರಿ ಆಮೇಲೆ ಹೋಗಿ.
ಅಲ್ಲ ಅಲ್ಲ, ಮ್ಯಾನೇಜರ್ ನಂಬರ್ ತಗೊಳ್ಳಿ ನೀವು, ಇವ್ರ ನಂಬರ್.